ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ಇವತ್ತು ಒಂದು ದೊಡ್ಡ ಸುದ್ದಿ ಹರಿದಾಡ್ತಾ ಇದೆ ಮತ್ತು ಅದು ರಾಜಕೀಯ ಕ್ಷೇತ್ರದಲ್ಲಿ ರಾಜಕೀಯ ಬೆಳವಣಿಗೆ ಒಂದು ದೊಡ್ಡ ಆಹಾರವಾಗ್ತಾ ಇದೆ ಮತ್ತು ರಾಜಕೀಯ ಪಕ್ಷಗಳಲ್ಲಿ ದೊಡ್ಡ ಅಲ್ಲೋಲ ಕಲ್ಲೋಲವನ್ನು ಸೃಷ್ಟಿ ಮಾಡಿಬಿಟ್ಟಿದೆ. ಅದೇನೆಂದ್ರೆ, ನಿನ್ನೆ ರಾತ್ರಿ ನಿನ್ನೆ ರಾತ್ರಿ ಖಾಸಗಿ ಹೋಟೆಲ್ ಒಂದರಲ್ಲಿ ಮೂರು ಪಕ್ಷದ ಎಂ ಎಲ್ ಎಗಳು ಕೂಡ ಮೀಟಿಂಗ್ ಅನ್ನು ಮಾಡಿದ್ರು ಎನ್ನುವ ಸುದ್ದಿ ಇದೆಯಲ್ಲ, ಅದು ಈಗಿನ ಸರ್ಕಾರ ಸರ್ಕಾರವನ್ನು ಬೀಳಿಸುತ್ತಾ? ಈ ಹಿಂದೆ ಆದಂಥ ಕುಮಾರಸ್ವಾಮಿ ಮತ್ತು ಕಾಂಗ್ರೆಸ್ ಪಕ್ಷದ ಮೈತ್ರಿಯನ್ನು ಹೇಗೆ ಹದಿನೇಳು ಎಂ ಎಲ್ ಎಗಳು ಕೆಡವಿ ಬಿಜೆಪಿನ ಸೇರ್ಬಿಟ್ರಲ್ಲ, ಅಂತ ಒಂದು ಪರಿಸ್ಥಿತಿ ಕಾಂಗ್ರೆಸ್ ಪಕ್ಷಕ್ಕೂ ಬರುತ್ತಾ ಅಥವಾ ಕಾಂಗ್ರೆಸ್ ಸರ್ಕಾರಕ್ಕೂ ಬರುತ್ತಾ? ನೋಡಿ, ಮೂರು ಪಕ್ಷದ ಐವತ್ತಾರಕ್ಕಿಂತ ಹೆಚ್ಚು ಎಂ ಎಲ್ ಎಗಳು ಒಂದು ಖಾಸಗಿ ಹೋಟೆಲ್ನಲ್ಲಿ ನಿನ್ನೆ ರಾತ್ರಿ ಸೇರಿ ಔತಣ ಕೂಟವನ್ನ ಮಾಡಿಬಿಟ್ರು. ಅದರಲ್ಲಿ ಯಾರ್ಯಾರು ಸೇರಿದ್ರು, ಆ ಆ ಔತಣಕೂಟವನ್ನ ಯಾರು ಆಯೋಜನೆ ಮಾಡಿದ್ರು ಅನ್ನೋದನ್ನ ನೋಡೋದಾದ್ರೆ, ಕಾಂಗ್ರೆಸ್ನ ಎಂ ಎಲ್ ಎ ಆದಂತ ಅಥವಾ ಪ್ರಥಮ ಬಾರಿಗೆ ಗೆದ್ದಂತ ಚನ್ನಗಿರಿಯ M L A Shivaganga Basavaraj ಅವರು. ಅವರಿಗೆ ಸಾಥ್ ಕೊಟ್ಟವರು ಯಾರು? ಗುರುಮಿಟ್ಕಲ್ನ ಎಂ ಎಲ್ ಎ ಆದಂತ ಶರಣಗೌಡ ಕಂದಕೂರ್ ಅವರು. ನೋಡಿ ಹೇಗಿದೆ ಅಂತ. ಆ ಇಬ್ಬರು ಆಯೋಜನೆ ಮಾಡಿದಂತ ಔತಣಕೂಟದಲ್ಲಿ ಘಟಾನುಘಟಿಗಳೇ ಭಾಗವಹಿಸಿದ್ರು. ಅದು ಮೂರು ಪಕ್ಷದವರು ಭಾಗವಹಿಸಿದ್ರು. ನಿನ್ನೆ ರಾತ್ರಿ ನಡೆದಂತ ಅಥವಾ ಖಾಸಗಿ ಹೋಟೆಲ್ನಲ್ಲಿ ಹೋಟೆಲ್ನಲ್ಲಿ ನಡೆದಂತ ಔತಣಕೂಟದ ನೆಪದಲ್ಲಿ ಸೇರಿದಂತ ಈ ಐವತ್ತಾರು ಎಂ ಎಲ್ ಎಗಳಿದಾರಲ್ಲ, ಆ ಐವತ್ತಾರು ಎಂ ಎಲ್ ಎಗಳು ಏನ್ ಮಾಡ್ಲಿಕ್ಕೆ ಸೇರಿದ್ರು? ಅವ್ರು ಸೇರಿದ್ದು ಸಿಂಪಲ್ ಔತಣಕೂಟಕ್ಕ ಅಥವಾ ಏನಾದ್ರೂ ರಾಜಕೀಯ ಬೆಳವಣಿಗೆಯಲ್ಲಿ ಸರ್ಕಾರವನ್ನ ಬೀಳಿಸುವ ಹಂತಕ್ಕೆ ಹೋದ್ರ? ನೋಡಿ, ಆ ಔತಣಕೂಟದಲ್ಲಿ ಕಾಂಗ್ರೆಸ್ನವರು ಕಾಂಗ್ರೆಸ್ನ ಎಂ ಎಲ್ ಎ ಆದಂತ ಚನ್ನಗಿರಿ ಎಂ ಎಲ್ ಎ ಆದಂತ ಶಿವಗಂಗಾ ಬಸವರಾಜ್ ಅವರು, ಅವ್ರು ಯಾರು? ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ಲೇಬೇಕು, ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗೇ ಆಗ್ತಾರೆ, ಅವರಿಗೆ ಎಂಬತ್ತಕ್ಕೂ ಹೆಚ್ಚು ಎಂ ಎಲ್ ಎಗಳ ಬೆಂಬಲ ಇದೆ ಅಂತ ಪದೇ ಪದೇ ವಾಗ್ದಾಳಿಯನ್ನ ಅಥವಾ ಎಚ್ಚರಿಕೆಯನ್ನ ಕೊಟ್ಟಂತ ಚನ್ನಗಿರಿ ಎಂ ಎಲ್ ಎ ಆದಂತ ಶಿವಗಂಗಾ ಬಸವರಾಜ್ ಅವರು ಆಯೋಜನೆ ಮಾಡಿದಂತ ಔತಣಕೂಟ, ಖಾಸಗಿ ಹೋಟೆಲ್ನಲ್ಲಿ ಆಯೋಜನೆ ಮಾಡಿದಂತ ಔತಣಕೂಟ. ಅಲ್ಲಿ ಭಾಗವಹಿಸಿದವರು ಯಾರು? ಬಿಜೆಪಿಯ ರಾಜ್ಯಾಧ್ಯಕ್ಷರಾದಂತ ಬಿ ಎಸ್ ವೈ ಅವರ ಪುತ್ರ ವಿಜೇಂದ್ರ ಅವರು. ನೋಡಿ ಹೇಗಿದೆ ಅಂತ. ಅಲ್ಲಿ ಕಾಂಗ್ರೆಸ್ ಎಂ ಎಲ್ ಎಗಳಿದ್ರು, ಬಿಜೆಪಿ ಎಂ ಎಲ್ ಎಗಳಿದ್ರು ಮತ್ತು J D S M L ಎಗಳಿದ್ರು. ಈ ಎಲ್ಲದರ ತರುವಾಯ ಸುದ್ದಿ ಮಾಧ್ಯಮದಲ್ಲಿ ಒಂದೇ ಒಂದು ಸುದ್ದಿ ಅಂದ್ರೆ, ಇದು ಯಾವುದೋ ಒಂದು ರಾಜಕೀಯ ಮುನ್ನಡೆಗೆ ಅಥವಾ ರಾಜಕೀಯ ಬೆಳವಣಿಗೆ ಮುನ್ನಡೆ ಬರೀತಾ ಇದೆ, ದೊಡ್ಡ ಆಪರೇಷನ್ ಹಸ್ತ ಆಗುತ್ತೆ, ದೊಡ್ಡ ಆಪರೇಷನ್ ಕಮಲ ಆಗುತ್ತೆ ಅಥವಾ ದೊಡ್ಡ ಆಪರೇಷನ್ ಜೆ ಡಿ ಎಸ್ ಆಗುತ್ತೆ, ಎಲ್ಲ ಎಂ ಎಲ್ ಎಗಳು ಸೇರಿ ಏನೋ ಒಂದು ಮಾಡ್ತಾರೆ, ಏನೋ ಒಂದು ಮಾಡ್ತಾರೆ, ಏನೋ ಆಗುತ್ತೆ ಅನ್ನೋ ದೊಡ್ಡ ಸುದ್ದಿ ಹರಿದಾಡ್ತಾ ಇತ್ತು. ಸಂಕ್ರಾಂತಿಗೆ ಯುಗಾದಿಗೆ ಕ್ರಾಂತಿ ಆಗುತ್ತೆ, ಸಂಕ್ರಾಂತಿ ಕ್ರಾಂತಿ ಆಗುತ್ತೆ, ಎಲ್ಲ ಐವತ್ತಾರು ಎಂ ಎಲ್ ಎಗಳು ಅಥವಾ ಐದಕ್ಕಿಂತ ಹೆಚ್ಚು ಎಂ ಎಲ್ ಎಗಳು ಸೇರ್ಕೊಂಡು ಒಂದು ಕಡೆ ಡಿ ಕೆ ಶಿವಕುಮಾರ್ ಅವರನ್ನ ಮುಖ್ಯ ಮುಖ್ಯಮಂತ್ರಿ ಮಾಡಲೇಬೇಕೆನ್ನುವ ದೊಡ್ಡ ಸಂದೇಶವನ್ನು, ಎಚ್ಚರಿಕೆಯನ್ನ ಅಥವಾ ಈ ಬಿಕ್ಕಟ್ಟನ್ನ ತಂದು ತಂದೊಡ್ಡಿ ಹೈಕಮಾಂಡ್ಗೆ ಎಚ್ಚರಿಕೆಯನ್ನು ಕೊಡ್ತಾರೆ ಎನ್ನುವ ನೇರ ಸಂದೇಶವನ್ನು ಕೊಡ್ತಾರೆ ಎನ್ನುವ ಸುದ್ದಿ ಹರಿದಾಡ್ತು. ಈ ಕಡೆ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾಗಿ ಮುಂದುವರಿಯಬೇಕು, ಇಲ್ಲಾಂದ್ರೆ ವಿಜಯೇಂದ್ರ ಅವರು ಕೂಡ ಮತ್ತೊಂದು ದಾರಿಯನ್ನು ಹಿಡಿತಾರೆ, ಹಾಗೆ ಹೀಗೆ ಎನ್ನುವ ದೊಡ್ಡ ಅಲ್ಲೋಲ ಕಲ್ಲೋಲ ಸುದ್ದಿಯನ್ನ ಹರಿದಾಡ್ಬಿಡ್ತು. ನನಗನ್ಸದಿಷ್ಟೇ, ಇದು ಜಸ್ಟೇ ಔತಣಕೂಟ.
ನೋಡಿ, ಪ್ರತಿದಿನ ಪ್ರತಿ ಎಂ ಎಲ್ ಎಗಳು, ಪ್ರತಿ ಮುಖಂಡರು ಆ ಔತಣಕೂಟವನ್ನು ಆಯೋಜನೆ ಮಾಡೇ ಮಾಡ್ತಾರೆ. ಅಲ್ಲಿ ಬೇಕಾದಂಥವ್ರು ತನಗೆ ತಮಗೆ ಇಷ್ಟವಾದಂಥ, ತಮಗೆ ಆಪ್ತರಾದಂಥ ಕೆಲವೊಂದು ಎಂ ಎಲ್ ಎಗಳನ್ನ, ಅವ್ರು ಎಂ ಎಲ್ ಎ ಆಗಿರ್ಲಿ ಅಥವಾ ಎಂ ಎಲ್ ಎ ಆಗದೇ ಇರಲಿ, ರಾಜಕೀಯ ಮುಖಂಡರನ್ನು ಕರೀತಾರೆ. ಈ ನಿಟ್ಟಿನಲ್ಲಿ ಶಿವಗಂಗಾ ಅವರು ಆಯೋಜನೆ ಮಾಡಿದ ಔತಣಕೂಟ ಅದು ಜಸ್ಟ್ ಸ್ನೇಹಕೂಟವಾಗಿತ್ತು. ಆ ಸ್ನೇಹಕೂಟದಲ್ಲಿ ಯಾರ್ಯಾರು ಬೇಕಿತ್ತಲ್ಲ ಅವ್ರಿಗೆಲ್ಲ ಕರೆ ಮಾಡಿ ಕರೆದಿದ್ದಾರೆ. ನೂರಕ್ಕೂ ಹೆಚ್ಚು ಮುಖಂಡರನ್ನ, ನೂರಕ್ಕೂ ಹೆಚ್ಚು ಎಂ ಎಲ್ ಎಗಳನ್ನ ಮತ್ತು ಇನ್ನೂರಕ್ಕೂ ಹೆಚ್ಚು ಮುಖಂಡರನ್ನ ಕರೆದಿದ್ದಾರೆ. ಅದರಲ್ಲಿ ಬಂದವರು ಬರೋಬ್ಬರಿ ಐವತ್ತಾರು ಎಂ ಎಲ್ ಎಗಳು. ಎಲ್ರಿಗೂ ಕರೆದಿದ್ರು ಅವರು. ಆದ್ರೆ ಕೆಲವೊಬ್ರು ಕೆಲವರು ಕಾರಣಕ್ಕೆ ಬರ್ಲಿಕ್ಕಾಗಿಲ್ಲ, ಕೆಲವೊಬ್ರು ಆ ಟೈಮ್ ಇದ್ದವರು ಬಂದಿದ್ದಾರೆ. ಅಷ್ಟಕ್ಕೆ ಮಾತ್ರ ಇದು ಸ್ನೇಹ ಕೂಟೇ ಹೊರತು ರಾಜಕೀಯದ ಬೆಳವಣಿಗೆಯಲ್ಲಿ ಈ ಔತಣಕೂಟದಿಂದ ಏನೂ ಆಗೋದಿಲ್ಲ. ಅನೇಕ ವಿಶ್ಲೇಷಣೆ ಮಾಡುವಂತರು, ಅನೇಕ ರಾಜಕೀಯ ವಿಶ್ಲೇಷಕರು ಅನೇಕ ಅನೇಕ ರೀತಿಯ ವಿಶ್ಲೇಷಣೆ ಮಾಡಿದ್ದಾರೆ. ಆದರೆ ನನ್ನ ನನ್ನ ಪ್ರಕಾರ ಇದು ಜಸ್ಟ್ ಔತಣಕೂಟ. ಅದಕ್ಕೆ ಕಾರಣ ಕೂಡ ಕಾರಣ ಕೂಡ ಹೇಳ್ತೇನೆ. ನಿನ್ನೆ ನಡೆದಂತ ಖಾಸಗಿ ಹೋಟೆಲ್ ನಡೆದಂತ ಔತಣಕೂಟ ಇದೆಯಲ್ಲ, ಅದರಿಂದ ಡಿ ಕೆ ಶಿವಕುಮಾರ್ ಅವರಿಗೆ ಯಾವುದೇ ಲಾಭ ಇಲ್ಲ. ಡಿ ಕೆ ಶಿವಕುಮಾರ್ ಅವರು ಕಾಂಗ್ರೆಸ್ನ ರಾಜಕೀಯದಲ್ಲಿ, ಕಾಂಗ್ರೆಸ್ನ ರಾಜ್ಯ ಘಟಕದಲ್ಲಿ ಎಲ್ಲರಿಗಿಂತ ದೊಡ್ಡದಾಗಿ ಬೆಳ್ಕೊಂಡ್ಬಿಟ್ಟಿದ್ದಾರೆ. ಎಷ್ಟು ಲೆವೆಲ್ನ ಬೆಳೆದ, ಯಾವ ಲೆವೆಲ್ಗೆ ಅವರು ಬೆಳೆದಿದ್ದಾರೆ ಅಂದ್ರೆ ಹೈಕಮಾಂಡ್ ಕೂಡ ಅವರ ಮಾತನ್ನೇ ಕೇಳಬೇಕಾಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮೇ ವೇಳೆಗೆ ಒಂದು ಒಪ್ಪಂದವಾಗಿತ್ತು. ಅದು ಆ ಮೂವತ್ತು ತಿಂಗಳ ಕಾಲ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗ್ತಾರೆ, ಆ ನಂತರ ಮೂವತ್ತು ತಿಂಗಳ ಕಾಲ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ತಾರೋ ಆಗ್ತಾರೆ ಅನ್ನೋ ಒಪ್ಪಂದ ಆದಾಗಲೂ ಕೂಡ ಡಿ ಕೆ ಶಿವಕುಮಾರ್ ಅವರು ಒಪ್ಪಿರಲಿಲ್ಲ. ತನಗೆ ಮುಖ್ಯಮಂತ್ರಿ ಪಟ್ಟ ಬೇಕು ಎನ್ನುವ ಹಠವನ್ನು ಹಿಡಿದಿದ್ರು. ಬರೋಬ್ಬರಿ ಹದಿನೈದು ದಿನಗಳ ಕಾಲ ನಡೆದಂತ ಈ ಈ ರಾಜಕೀಯ ಗುದ್ದಾಟ ಅಥವಾ ಪಟ್ಟಕ್ಕಾಗಿ ಗುದ್ದಾಟ ಇದೆಯಲ್ಲ, ಅವರು ಬಗ್ಗಿದ್ದು ಒಂದೇ ಒಂದು ಕಾರಣಕ್ಕೆ, ಸಿದ್ದರಾಮಯ್ಯನವರು ಹಿರಿಯರಿದ್ದಾರೆ, ಅವರ ಅವರ ರಾಜಕೀಯ ಅನುಭವ ಬಳಸ್ಕೊಳ್ಬೇಕು. ಏನಾದರೂ ಸಿದ್ದರಾಮಯ್ಯನವರನ್ನ ಸಿಎಂ ಪಟ್ಟದಿಂದ ದೂರ ಇಟ್ಟು ಡಿ ಕೆ ಶಿವಕುಮಾರ್ ಅವರಾದಂತ ನಿಮಗೆ ಸಿಎಂ ಪಟ್ಟ ಕಟ್ಟಿದ್ರೆ ಅದು ನಿಮಗೆ ಸ್ವಲ್ಪ ತೊಂದರೆ ಆಗತ್ತೆ ಮತ್ತು ಕಾಂಗ್ರೆಸ್ ಪಕ್ಷಕ್ಕೂ ತೊಂದರೆ ಆಗತ್ತೆ ಎನ್ನುವ ಪರೋಕ್ಷ ಸಂದೇಶದಿಂದ ಮನವೊಲಿಕೆಯ ಆದಂತ ಡಿ ಕೆ ಶಿವಕುಮಾರ್ ಅವರು ಮೊದಲು ಮೂವತ್ತು ತಿಂಗಳ ಕಾಲ ಸಿದ್ದರಾಮಯ್ಯನವರಿಗೆ ಬಿಟ್ಟುಕೊಟ್ರು. ಇಲ್ಲ ಅಂದಿದ್ರೆ ಆ ವ್ಯವಹಾರ ಅಥವಾ ಆ ಒಪ್ಪಂದಕ್ಕೆ ಸ್ವತಃ ಡಿ ಕೆ ಸುರೇಶ್ ಅವರು ಒಪ್ತಾನೆ ಇರಲಿಲ್ಲ. ಕೊನೆಗೆ ಒಪ್ಪಿದ್ದು ಯಾರ ಕಡೆಯಿಂದ? ಡಿ ಕೆ ಶಿವಕುಮಾರ್ ಅವರು ಒಪ್ಪಿದ್ರು ಕೂಡ D K Shivakumar D K Suresh ಅವರು ಒಪ್ಪೇ ಇರಲಿಲ್ಲ. ಖಾಸಗಿ ಹೋಟೆಲ್ನಲ್ಲಿ ನಡೆದಂತ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮೇಯಲ್ಲಿ ಖಾಸಗಿ ಹೋಟೆಲ್ನಲ್ಲಿ ಅದು ರಾಹುಲ್ ಗಾಂಧಿ, ಖರ್ಗೆ ಅವರ ಸಮ್ಮುಖದಲ್ಲಿ ಆದ ಒಪ್ಪಂದಕ್ಕೆ ಡಿ ಕೆ ಶಿವಕುಮಾರ್ ಅವರು ಒಪ್ಪಿದ್ರು ಕೂಡ ಡಿ ಕೆ ಶಿವಕುಮಾರ್ ಅವರು ಹೇಳಿದ ಒಂದೇ ಮಾತು, ನನ್ನನ್ನ ಒಪ್ಪಿಸುವ ಬದಲು ನನ್ನನ್ನು ಒಪ್ಪಿಸುವ ಮೊದಲು ಈ ಒಪ್ಪಂದಕ್ಕೆ ನನ್ನ ನನ್ನನ್ನು ಒಪ್ಪಿಸುವ ಮೊದಲು ನನ್ನ ತಮ್ಮನಾದಂತ ಡಿ ಕೆ ಶಿವಕುಮಾರ್ ಅವರಿಗೆ ಒಪ್ಪಿಸಿ, ಅವರು ಒಪ್ಪಿದ್ರೆ ನಾನು ಕೂಡ ಒಪ್ತೇನೆ ಎನ್ನುವ ಮಾತನ್ನು ಹೇಳಿದಾಗ ನೇರವಾಗಿ high command D K Shiva Suresh ಅವರಿಗೆ ಕಾಲ್ ಮಾಡಿ ಕರೆಸಿ ಅವರ ಮನವೊಲಿಕೆಯನ್ನ ಮಾಡಿ ಅವರಿಗೆ ಮನಸ್ಸಿಲ್ದಿದ್ರು ಕೂಡ ಅವರಿಗೆ ಮನಸ್ಸಿಲ್ದಿದ್ರು ಕೂಡ ಮುಂದೊಂದು ದಿನ ಡಿ ಕೆ ಶಿವಕುಮಾರ್ ಅವರಿಗೆ ಒಳ್ಳೇದಾಗತ್ತೆ ಎನ್ನುವ ಕಾರಣದಿಂದಾಗಿ ಡಿ ಕೆ ಶಿವಕುಮಾರ್ ಅವರು ಒಪ್ಪಿಕೊಂಡ ನಂತರವೇ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದು. ಇದು ನೆನಪಿರಲಿ, ಇದು ರಾಜಕೀಯ ಮೂಲಗಳ ಪ್ರಕಾರ ಇದು ಸತ್ಯ ಮತ್ತು ನಮಗೆ ಸಿಕ್ಕಂತ ಅತ್ಯಂತ ಖಚಿತವಾದ ಮಾಹಿತಿ. ಡಿ ಕೆ ಶಿವಕುಮಾರ್ ಅವರು ಒಂದು ಹೆಜ್ಜೆ ಇಡಬೇಕಂದ್ರೂ ಕೂಡ ಅದು ಡಿ ಕೆ ಸುರೇಶ್ ಅವರ ಪರ್ಮಿಷನ್ ಬೇಕೇ ಆಗತ್ತೆ. ಆ ನಿಟ್ಟಿನಲ್ಲಿ ಡಿ ಕೆ ಶಿವಕುಮಾರ್ ಅವರು ಇಪ್ಪತ್ತು ಅಂದ್ರೆ ಮೂವತ್ತು ತಿಂಗಳ ಕಾಲ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಒಪ್ಪಿಕೊಂಡದ ಮುಖ್ಯವಾದ ಕಾರಣ ಏನಂದ್ರೆ ಅದು ಡಿ ಕೆ ಸುರೇಶ್ ಅವರು. ಏನಾದ್ರು ಆಗ್ಲಿ, ಮೂವತ್ತು ತಿಂಗಳ ಕಾಲ ಸಿದ್ದರಾಮಯ್ಯನಂತ ಹಿರಿಯರು ಮುಖ್ಯಮಂತ್ರಿ ಆಗ್ಲಿ, ಆ ನಂತರ ಅವರು ಬಿಟ್ಟುಕೊಟ್ಟ ನಂತರ ನಾವು ಅಂದ್ರೆ ಡಿ ಕೆ ಸುರೇಶ್ ಅವರ ಅಂದ್ರೆ ಅಣ್ಣನಾದಂತ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ತಾರೆ ಎನ್ನುವ ಮನೋಭಾವನೆಯಿಂದ ಅವರು ಮನಸ್ಸು ಇಲ್ದಿದ್ರು ಕೂಡ ಆ ಪಟ್ಟಕ್ಕೆ ಒಪ್ಕೊಂಡ್ರು. ಅದಕ್ಕೆ ಮುಖ್ಯವಾದ ಕಾರಣ ಡಿ ಕೆ ಸುರೇಶ್ ಅವರು. ಹಾಗಾಗಿ ಒಂದು ಮಟ್ಟಿನಲ್ಲಿ ಹೈಕಮಾಂಡ್ಗಿಂತ ದೊಡ್ಡದಾಗಿ ಬೆಳೆದವರು ಯಾರಾದರೂ ಇದ್ದಾರಂದ್ರೆ ಅದು ಡಿ ಕೆ ಶಿವಕುಮಾರ್ ಮತ್ತು ಡಿ ಕೆ ಸುರೇಶ್ ಅವರು. ಇವೆಲ್ಲವನ್ನ ನೋಡ್ತಾ ಇದ್ರೆ ಈ ಯಾವುದೇ ಬಣ ಬಡಿದಾಟ ಅಥವಾ ಒಂದ್ ಒಂದ್ ಕಡೆ ಗುಂಪನ್ನ ಕಟ್ಟಬೇಕು, ಮೂವತ್ತು ಎಂ ಎಲ್ ಎಗಳನ್ನ ಒಂದ್ ಕಡೆ ಕೂಡ ಹಾಕ್ಬೇಕು, ನಲವತ್ತು ಎಂ ಎಲ್ ಎಗಳನ್ನ ಒಂದು ಕೂಡ ಹಾಕ್ಬೇಕು, ಅದರಿಂದ ನಾನು ಸಿದ್ದರಾಮಯ್ಯನವರಿಗೆ ಅಥವಾ ಹೈಕಮಾಂಡ್ಗೆ ದೊಡ್ಡ ಸಂದೇಶವನ್ನು ಕೊಡಬೇಕು ಎನ್ನುವ ಒಂದು ಊಹಾಪೋಹದ ಕಥೆ ಇದೆಯಲ್ಲ, ಅದಕ್ಕೆ ಯಾವುದೇ ಕಾರಣಕ್ಕೂ ಅಂತ ಕೆಲಸಕ್ಕೆ ಡಿ ಕೆ ಶಿವಕುಮಾರ್ ಮುಂದೆ ಆಗೋದಿಲ್ಲ. ಅವರಿಗೆ ಗೊತ್ತಿದೆ, ನಾನು ಮುಖ್ಯಮಂತ್ರಿ ಆದ್ರೂ ಕೂಡ ಒಂದ್ ಎರಡು ವರ್ಷ ಮಾತ್ರ ಇರ್ತೇನೆ, ಆ ನಂತರ ಮತ್ತೆ ದೊಡ್ಡ ಬದಲಾವಣೆ ಆಗತ್ತೆ. ಅವರಿಗೆ ಒಂದು ಆಸೆ ಏನಂದ್ರೆ ನಾನು ಮುಖ್ಯಮಂತ್ರಿ ಆಗ್ಬೇಕು, ಅದು ಒಂದು ದಿನ ಆಗ್ತೀನೋ, ಆರು ತಿಂಗಳು ಆಗ್ತೀನೋ, ಅಥವಾ ಮೂರು ವರ್ಷ ಆಗ್ತೀನೋ, ಹತ್ತು ವರ್ಷ ಆಗ್ತೀನೋ ಅನ್ನೋದಕ್ಕಿಂತ ಅವರಿಗೆ ಮುಖ್ಯಮಂತ್ರಿ ಆಗಬೇಕು ಎನ್ನುವ ಆಸೆ ಬಿಟ್ಟು ಮತ್ತು ಯಾವುದೇ ಬಣ ರಾಜಕೀಯವಾಗ್ಲಿ ಅಥವಾ ಯಾವುದೋ ಒಂದು ಹತ್ತಾರು ಎಂ ಎಲ್ ಎಗಳನ್ನ ಒಂದ್ ಕಡೆ ಕೂಡಿಸ್ಕೊಂಡು ಅವರನ್ನ ಎತ್ತಿಕಟ್ಟೋದಾಗ್ಲಿ, ಅದನ್ನು ಯಾವುದೂ ಕೂಡ ರಾಜಕೀಯವಾಗಿ ಡಿ ಕೆ ಶಿವಕುಮಾರ್ ಅವರು ಮಾಡೋದೇ ಇಲ್ಲ. ಇದು ಒಂದ್ ಕಡೆ ಇಟ್ಕೊಳ್ಳೋಣ. ಅದೇ ರೀತಿ ಆ ಔತಣಕೂಟಕ್ಕೆ ಔತಣಕೂಟದಲ್ಲಿ ಭಾಗಿಯಾದಂತ ಬಿ ಎಸ್ ವೈ ಅವರ ಪುತ್ರ ವಿಜೇಂದ್ರ ಅವರಿಗೂ ಕೂಡ ಈ ಔತಣಕೂಟದಲ್ಲಿ ಭಾಗಿಯಾಗುವುದರಿಂದ ಒಂದು ಕಿಂಚಿತ್ ಲಾಭ ಕೂಡ ಆಗುವುದಿಲ್ಲ. ಯಾಕಂದ್ರೆ ಹೈಕಮಾಂಡ್ ದೊಡ್ಡ ಮಟ್ಟದ ಸ್ಟ್ರಾಂಗ್ ಪೊಸಿಷನ್ ನಲ್ಲಿದೆ. ಬಿಜೆಪಿ ಹೈಕಮಾಂಡ್ ಇದೆಯಲ್ಲ, ಅದು ದೊಡ್ಡ ಮಟ್ಟದ ಅಂದ್ರೆ ಸ್ಟ್ರಾಂಗ್ ಹೈಕಮಾಂಡ್ ಆಗಿದೆ. ಹಾಗಾಗಿ ಯಾರಾದ್ರೂ ರೆಬಲ್ಗಳಾಗಿ ಬೇರೆ ಪಕ್ಷದ ಜೊತೆ ಔತಣಕೂಟ ಮಾಡ್ಕೊಂಡಿದ್ರೆ ಅಥವಾ ರಾಜ್ಯಾಧ್ಯಕ್ಷರಾದವರೇ ಪಕ್ಷದ ನಿಯಮಗಳನ್ನ ಉಲ್ಲಂಘಿಸಿ ಬೇರೆ ಪಕ್ಷದವ್ರ ಜೊತೆ ಏನಾದ್ರೂ ಸೇರ್ಕೊಬಿಟ್ರೆ ಅದಕ್ಕೆ ಏನು ಪಾಠ ಕಲಿಸ್ಬೇಕು, ಏನೆಲ್ಲ ಮಾಡ್ಬೇಕು ಎನ್ನುವ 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 ಆ ಪ್ಲಾನ್ ಕೂಡ ಹೈಕಮಾಂಡ್ ನಲ್ಲಿದೆ ಮತ್ತು ಆ ಪ್ಲಾನ್ ನ ಫಲಿತಾಂಶ ಕೂಡ ವಿಜೇಂದ್ರ ಅವರಿಗೆ ಗೊತ್ತಿದೆ. ಹಾಗಾಗಿ ಈಗ ಯಾರು ಕೂಡ ಪಕ್ಷ ಬಿಟ್ಟು ಸ್ವಂತ ಪಕ್ಷ ಕಟ್ಟುವ ಯೋಚನೆಗೆ ಯಾರೂ ಹೋಗೋದಿಲ್ಲ. ನೋಡಿ, ಈ ಹಿಂದೆ ಆದಂತ ಕತೆ ಗೊತ್ತಿರ್ಬೇಕು ನಿಮ್ಗೆ. ಎರಡ್ ಸಾವಿರದ ಹನ್ನೆರಡರಲ್ಲಿ ಯಡಿಯೂರಪ್ಪನವರು ಕೂಡ ಒಂದು ಪಾರ್ಟಿ ಕಟ್ತಾರೆ, ಶ್ರೀರಾಮುಲು ಒಂದು ಕೂಡ ಪಾರ್ಟಿ ಕಟ್ತಾರೆ. ಆದ್ರೆ ಆ ಪಾರ್ಟಿಯ ಪ್ಲಾನ್ ಎಲ್ಲ ಫೇಲ್ ಆದಾಗ ಮತ್ತೆ ಯಡಿಯೂರಪ್ಪನವರಾಗ್ಲಿ ಶ್ರೀರಾಮುಲು ಆಗ್ಲಿ ಮತ್ತೆ ಬಿಜೆಪಿ ಜೊತೆ ಅಂದ್ರೆ ತಮ್ಮ ಮಾತ್ರ ಪಕ್ಷ ಜೊತೆ ವಿಲೀನ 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 ಆಗ್ಬಿಡ್ತಾರೆ. ಇವೆಲ್ಲವನ್ನ ನೋಡ್ತಾ ಇದ್ರೆ ಯಾರಿಗೂ ಕೂಡ ಪಕ್ಷವನ್ನ ಬಿಟ್ಟು ಹೋಗಿ ಬೇರೆಯವ್ರ ಜೊತೆ ಮರ್ಜ್ ಆಗುವುದಾಗ್ಲಿ ಅಥವಾ ಬೇರೆ ಪಕ್ಷವನ್ನ ಕಟ್ಟುವುದಾಗ್ಲಿ, ಅಂದ್ರೆ ನಾನು ಸಿಂಪಲ್ ಆಗಿ ಎಂ ಎಲ್ ಎ ಆಗಿ ಬೇರೆ ಪಕ್ಷ ಸೇರುವುದಾಗ್ಲಿ ಅಥವಾ ಮತ್ತೊಂದ್ ಜೊತೆ ಸೇರುವುದಾಗ್ಲಿ ಬೇರೆ ಪ್ರಶ್ನೆ. ಆದ್ರೆ ರಾಜಕೀಯ ಮುಖಂಡನಾಗಿ ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿ ಈ ಎರಡೂ ಕ್ಯಾಂಡಿಡೇಟ್ಗಳು ಬೇರೆ ಪಕ್ಷವನ್ನು ಕೊಟ್ಟದಾಗ್ಲಿ ಅಥವಾ ಡಿ ಕೆ ಶಿವಕುಮಾರ್ ಅವರು ಬಿಜೆಪಿಗೆ ಸೇರೋದಾಗ್ಲಿ ಅಥವಾ ಯಡಿಯೂರಪ್ಪನವರ ಪುತ್ರರಾದಂಥ ವಿಜಯೇಂದ್ರ ಅವರು ಬಿಜೆಪಿಯಿಂದ ಹೊರಗೆ ಬಂದು ಆ ಕಾಂಗ್ರೆಸ್ ಜೊತೆ ಕೈ ಜೋಡಿಸೋದಾಗ್ಲಿ, ಅವೆಲ್ಲವೂ ಸತ್ಯಕ್ಕೆ ಸುಳ್ಳಾದಂಥ ವಿಚಾರ. ಏನೋ ಏನೋ ಒಂದು ಸುದ್ದಿ ಕೊಡಬೇಕು, ಏನೋ ಒಂದು ವಿಶ್ಲೇಷಣೆ ಕೊಡಬೇಕು ಅನ್ನೋ ದೃಷ್ಟಿಯಲ್ಲಿ ಈಗ ಹರಿದಾಡ್ತಿದ್ದಂಥ ಈ ನಲವತ್ತು ಎಂ ಎಲ್ ಎಗಳು ಕ್ಕಿಂತ ಹೆಚ್ಚು ಎಂ ಎಲ್ ಎಗಳು ಒಂದು ಔತಣಕೂಟದಲ್ಲಿ ಭಾಗಿಯಾಗಿದ್ದಾರೆ. ಆ ಮುಖಾಂತರ ಅವರು ಏನೋ ಬಣ ಬಡಿದಾಟ ಮಾಡ್ತಾರೆ ಅಥವಾ ಯಾವುದೋ ಒಂದು ರಾಜಕೀಯ ದೊಡ್ಡ ಆ ಹೋರಾಟಕ್ಕೆ ನಾಂದಿ ಆಗತ್ತೆ ಎನ್ನುವ ವಿಷಯ ಇದೆಯಲ್ಲ, ಅದು ಸತ್ಯಕ್ಕೆ ದೂರವಾದಂಥ ವಿಷಯ. ನೋಡಿ, ದಿನಾ ದಿನಾ ನೋಡಿ ನೀವು, ದಿನಾ ಒಂದು ಹೋಟ್ಲಲ್ಲಿ ಎಲ್ಲ ಎಂ ಎಲ್ ಎಗಳು ಸೇರಿರ್ತಾರೆ, ಎಲ್ಲ ಎಂ ಪಿಗಳು ಸೇರಿರ್ತಾರೆ, ಎಲ್ಲ ರಾಜಕೀಯ ಮುಖಂಡರು ಒಂದು ಮದುವೆಗೆ ಹೋದ್ರೆ ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ಹಿಂಗೆಲ್ಲರೂ ಸಿಗ್ತಾರೆ. ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ಅಂದ್ರೆ ಅರಮನೆ ಮೈದಾನ ಇದೆಯಲ್ಲ ಬೆಂಗಳೂರಿನಲ್ಲಿ, ಅಲ್ಲಿ ದಿನ ಒಬ್ಬೊಬ್ಬ ದೊಡ್ಡ ದೊಡ್ಡ ಮುಖಂಡನ ಮಕ್ಕಳು ಮದುವೆ ಆಗೇ ಆಗ್ತಾರೆ. ಆ ಮುಖಂಡರ ಮದುವೆಗೆ ಎಲ್ಲ ರಾಜಕಾರಣಿಗಳು ಬರ್ತಾರೆ, ಇನ್ಕ್ಲೂಡಿಂಗ್ ರಾಜ್ಯಪಾಲರು ಕೂಡ ಬಂದಿರ್ತಾರೆ. ಇವೆಲ್ಲವನ್ನ ನೋಡ್ತಾ ಇದ್ರೆ ಯಾರಾದ್ರೂ ನಮ್ಮ ರಾಜಕೀಯದಲ್ಲಿ ಬೆಸ್ಟ್ ಫ್ರೆಂಡ್ಸ್ ಇದ್ದಾರೆ ಅಂದ್ರೆ ಅದು ಬೇರೆ ಬೇರೆ ಪಕ್ಷಗಳ ಮುಖಂಡರಿದಾರಲ್ಲ, ಅವರು ಬೆಸ್ಟ್ ಫ್ರೆಂಡ್ಸ್ ಅಂತ ಹೇಳ್ಬಹುದು. ಅವರು ದಿನ ಸೇರ್ತಾರೆ, ರಾಜಕೀಯದ ಅವರ ಅಜೆಂಡಾ ಬೇರೆ ಇರುತ್ತೆ, ಆದ್ರೆ ಆ, ಗೆಳೆತನದಲ್ಲಿ ನೋಡೋದಾದ್ರೆ ಅವರೆಲ್ಲರೂ ಕೂಡ ಒಂದು ಹೋಟ್ಲಲ್ಲೇ ಜೊತೆಗಿರ್ತಾರೆ, ಜೊತೆಗೆ ಕುಡಿತಾರೆ, ತಿಂತಾರೆ, ಎಲ್ಲವನ್ನು ಮಾಡ್ತಾರೆ. ನೋಡಿ, ನಾವು ಕೂಡ ವಿಧಾನಸೌಧ ಅನೇಕ ಕಲಾಪಗಳಲ್ಲಿ ಭಾಗಿಯಾದಾಗಲೂ ಕೂಡ ಸರ್ಕಾರದಲ್ಲಿ ಇದ್ದಂತ ಸಚಿವರು ಔತಣಕೂಟವನ್ನು ಏರ್ಪಡಿಸ್ತಾರೆ ಮಧ್ಯಾಹ್ನ. ಆ ಔತಣಕೂಟದಲ್ಲಿ ಮೂರೂ ಪಕ್ಷಗಳ ಎಂ ಎಲ್ ಎಗಳು ಮತ್ತು ಆ ಮುಖಂಡರು ಬ್ಯಾಂಕ್ವೆಟ್ ಹಾಲ್ ನಲ್ಲಿ ಊಟ ಮಾಡ್ತಾರೆ. ಆ ಊಟ ಮಾಡುವಂತ ಒಂದು ಗಳಿಗೆಯನ್ನು ನೋಡ್ಬೇಕು, ಅವ್ರು ಎಷ್ಟು ಚೆನ್ನಾಗಿರ್ತಾರೆ, ಎಷ್ಟು ಕ್ಲೋಸ್ ಆಗಿರ್ತಾರೆ ಅಂದ್ರೆ ಪ್ರತಿ ಗಳಿಗೆಯಲ್ಲೂ ಕೂಡ ಊಟ ಮಾಡಿದ್ರಂದ್ರೆ ಔತಣಕೂಟವನ್ನು ಏರ್ಪಡೆ ಏರ್ಪಡಿಸಿದಂತ ಒಬ್ಬ ಎಂ ಮಿನಿಸ್ಟರ್ ಇರ್ತಾರಲ್ಲ ಅಥವಾ M P M A M L A ಇರ್ತಾರಲ್ಲ, ಅವರು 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 ವಿರೋಧ ಪಕ್ಷದವರನ್ನ ಮಾತಾಡಿಸೋ ರೀತಿಯಾಗ್ಲಿ, ಅವ್ರ ಜೊತೆ ಹರಟೆ ಹೊಡೆಯೋ ರೀತಿಯಾಗ್ಲಿ ನೋಡಿದ್ರೆ ಎಲ್ರಿಗೂ ಆಶ್ಚರ್ಯವಾಗುತ್ತೆ. ಇದು ಬೇರೆ ಬೇರೆ ಪಕ್ಷದವ್ರ ಅಥವಾ ಒಂದೇ ಪಕ್ಷದವ್ರು ಅಥವಾ ಅಣ್ಣ ತಮ್ಮದಿರ ಆ ಲೆವೆಲ್ಗೆ ಪ್ರೀತಿಯಿಂದ ಇರ್ತಾರೆ. ಇವೆಲ್ಲವನ್ನ ನೋಡ್ತಾ ಇದ್ರೆ ರಾಜಕೀಯ ಬೇಕಾದಾಗ ಮಾಡ್ತಾರೆ. ಆದರೆ ಕಾಂಗ್ರೆಸ್ ಪಕ್ಷದಲ್ಲಿ ಈಗ ಸರಿ ಸುಮಾರು ನೂರ ಮೂವತ್ತಾರು ಸೀಟ್ ಪ್ಲಸ್ ಎರಡು ಸೀಟ್, ಹೀಗೆ ನೂರ ಮೂವತ್ತೆಂಟು ಸೀಟ್ಗಳಿದೆಯಲ್ಲ, ಜೊತೆಗೆ ಶಿವರಾಮ್ ಹೆಬ್ಬಾರ್ ಆಗಿರ್ಬೋದು, ಎಸ್ ಟಿ ಸೋಮಶೇಖರ್ ಆಗಿರ್ಬೋದು, ಸುಧಾಕರ್ ಆಗಿರ್ಬೋದು, ಹೀಗೆ ಅನೇಕ ಬಿಜೆಪಿಯಿಂದ ಬಂಡಾಯವಿದ್ದಂಥ ಎಂ ಎಲ್ ಎಗಳು ಕೂಡ ಕಾಂಗ್ರೆಸ್ ಜೊತೆಗಿರೋದ್ರಿಂದ ಸರಿಸುಮಾರು ನೂರ ನಲವತ್ತರಿಂದ ನೂರ ನಲವತ್ತೆರಡು ಎಂ ಎಲ್ ಎಗಳು ಕಾಂಗ್ರೆಸ್ ಪರವಾಗಿರುವುದರಿಂದ ಯಾವುದೇ ಕಾರಣಕ್ಕೂ ಸರ್ಕಾರ ಬೀಳುವಂತ ಪರಿಸ್ಥಿತಿ ಎದುರು ಆಗೋದಿಲ್ಲ. ಈಗ ಮಂಡನೆಯಾದಂತ ಬಜೆಟ್ ಕೂಡ ಅಂದ್ರೆ ಫೆಬ್ರವರಿ ಏಳರಂದು ಅಂದ್ರೆ ಮಾರ್ಚ್ ಏಳರಂದು ಮಂಡನೆಯಾದಂತ ಬಜೆಟ್ ಇದೆಯಲ್ಲ, ಅದು ಕೂಡ ಕೆಲವೇ ದಿನಗಳಲ್ಲಿ ಪಾಸ್ ಆಗತ್ತೆ. ಇವೆಲ್ಲವನ್ನು ಇಟ್ಕೊಂಡು ನಾವು ಗೈರಾದ್ರೆ, ನಾವು ಸದನಕ್ಕೆ ಬಂದಿಲ್ಲ ಅಂದ್ರೆ ಅದು ಬಜೆಟ್ ಮಂಡನೆ ಪಾಸ ಬಜೆಟ್ ಬಜೆಟ್ ವಿಧೇಯಕ ಪಾಸ್ ಆಗೋದಿಲ್ಲ, ಬಜೆಟ್ ವಿಧೇಯಕ ಪಾಸ್ ಆಗಿಲ್ಲ ಅಂದ್ರೆ ಸರ್ಕಾರ ಬಿದ್ದೋಗುತ್ತೆ, ಹಾಗಾಗತ್ತೆ ಹೀಗಾಗತ್ತೆ ಎನ್ನುವ ಒಂದು ಸುದ್ದಿ ಇದೆಯಲ್ಲ, ಇವೆಲ್ಲವೂ ಕೂಡ ಸುಮ್ಮನೆ ಸುದ್ದಿ ಕೊಡಬೇಕು ಎನ್ನುವ ದೃಷ್ಟಿಯಿಂದ ಕೊಟ್ಟಿದ್ದೇ ಹೊರತು ಅನೇಕರು ಅದರಲ್ಲಿ ಯಾವುದೇ ಸತ್ಯಾಂಶ ಇರುವುದಿಲ್ಲ. ನೀವು ನೋಡ್ತಾ ಇರಿ, ಈ ಕಾಂಗ್ರೆಸ್ ಪಕ್ಷದಲ್ಲಿ ನೂರ ನಲವತ್ತೆರಡು ಸದಸ್ಯರಿದ್ದಾರೆ, ಅಂದ್ರೆ ನೂರ ಮೂವತ್ತಾರು ಸದಸ್ಯರಿದ್ದಾರೆ. ಜೊತೆಗೆ ಎರಡು ಜನ ಎಂ ಎಲ್ ಎಗಳು ಎಕ್ಸ್ಟ್ರಾ ಗೆದ್ದು ಬಂದಿದ್ದಾರೆ, ನೂರ ಮೂವತ್ತೆಂಟಾಯ್ತು. ಮತ್ತಿಬ್ರು ಎಕ್ಸ್ಟ್ರಾ ಪಕ್ಷೇತರ ಸಪೋರ್ಟ್ ಮಾಡ್ತಾರೆ, ಅಲ್ಲಿಗೆ ನೂರ ನಲವತ್ತಾಯ್ತು. ಎಸ್ ಟಿ ಸೋಮಶೇಖರ್, ಶಿವರಾಮ್ ಹೆಬ್ಬಾರ್, ಹೀಗೆ ಅನೇಕರು ಕೂಡ ರೆಬಲ್ಗಳಾಗಿ ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ಸಪೋರ್ಟ್ ಮಾಡ್ತಿದ್ದಾರೆ. ಅವ್ರ ಎಂ ಎಲ್ ಎ ಅವರ ಎಂ ಎಲ್ ಎಗಳ ಸ್ಥಾನ ಸಿಗು ಅಂದ್ರೆ ಸಪೋರ್ಟ್ ಆಗಿ ಸಿಗೋದಿಲ್ಲ. ಯಾಕಂದ್ರೆ ಅವ್ರು ಬಿಜೆಪಿಯಿಂದ ಗೆದ್ದು ಬಂದ್ ಗೆದ್ದು ಬಂದಿರೋದ್ರಿಂದ ಅವರ ಸಪೋರ್ಟ್ ಸಿಗೋದಿಲ್ಲ. ಆದ್ರೂ ಕೂಡ ಆ, ಆತ್ಮವಿಶ್ವಾಸವಾಗಿ ಹೇಳೋದಂದ್ರೆ ನೂರ ನಲವತ್ತು ಎಂ ಎಲ್ ಎಗಳಿರುವಂಥ ಯಾವುದೇ ಒಂದು ಪಕ್ಷವನ್ನ ಕೆಡೋದಾಗ್ಲಿ, ಆಪರೇಷನ್ ಮಾಡಿ ಬೇರೆ ಪಕ್ಷಕ್ಕೆ ಹೋಗೋದಾಗ್ಲಿ, ಅಥವಾ ಆ ಬಜ ಆ ಪಕ್ಷದಲ್ಲಿ ಬಣ ಬಡಿದಾಟ ಮಾಡಿಕೊಂಡು ತನಗೇನಾದ್ರೂ ಸಿಗತ್ತೆ ಎನ್ನುವ ಯಾವುದೇ ಯಾವುದೇ ಒಂದು ರಾಜಕೀಯ ಮುಖಂಡ ಲೆಕ್ಕ ಹಾಕಿದ್ರೆ ಅದು ಅವನು ಮೂರ್ಖತನ ಆಗುತ್ತೆ. ಆ ಎಲ್ಲವೂ ಕೂಡ ಡಿ ಕೆ ಶಿವಕುಮಾರ್ ಅವ್ರಿಗೆ ಅರಿವಿದೆ. ಹಾಗಾಗಿ ಸಿಂಪಲ್ ಆಗಿ ಯಾರೋ ಕರೆದ ಔತಣಕೂಟಕ್ಕೆ ಹೋಗಿರ್ಬೋದು ಅಥವಾ ಎಲ್ಲರನ್ನೂ ಆಹ್ವಾನಿಸಬಹುದೇ ಹೊರತು ನಾವು ನಲವತ್ತು ಎಂ ಎಲ್ ಎಗಳನ್ನ ಕರ್ಕೊಂಡು ಹೋಗ್ತೀವಿ ಅಂದ್ರೂ ಕೂಡ ಬಿ ಕಾಂಗ್ರೆಸ್ ಹತ್ರ ಮತ್ತು ನೂರು ಎಂ ಎಲ್ ಎಗಳಿರ್ತಾರೆ. ಹೋದಂಥ ನಲವತ್ತು ಎಂ ಎಲ್ ಎಗಳು ಬಿಜೆಪಿ ಸೇರ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಅದು ಪಕ್ಷಾಂತರ ವಿರೋಧಿ ಆ, ಕಾಯ್ದೆ ಅಡಿಯಲ್ಲಿ ಬರುತ್ತೆ. ನೀವು ಏನಾದ್ರೂ ಮಾಡಿ ಕಾಂಗ್ರೆಸ್ ಪಕ್ಷವನ್ನು ಬೀಳಿಸ್ಬೇಕು ಅಂದ್ರೆ ಸರಿಸುಮಾರು ಸರಿಸುಮಾರು ತೊಂಬತ್ತೈದರಿಂದ ನೂರು ಎಂ ಎಲ್ ಎಗಳನ್ನ ರಿಜೈನ್ ಮಾಡಿಸಿ ಅಥವಾ ಆ ಕಡೆಯಿಂದ ಎತ್ತಾಕೊಂಡು ಬಿಜೆಪಿ ಸಪೋರ್ಟ್ ಸಪೋರ್ಟ್ ಮಾಡ್ಬೇಕಾಗತ್ತೆ. ಎಷ್ಟು ಎಂ ಎಲ್ ಎ? ಸರಿಸುಮಾರು ತೊಂಬತ್ತೈದರಿಂದ ನೂರು ಎಂ ಎಲ್ ಎಗಳನ್ನು ನೀವು ಹೈಜಾಕ್ ಮಾಡಿಕೊಂಡು ಬೇರೆ ಪಕ್ಷಕ್ಕೆ ಸಪೋರ್ಟ್ ಮಾಡಿದ್ರೆ ಮಾತ್ರ ನೀವು ಪಕ್ಷಾಂತರ ಕಾಯ್ದೆಯನ್ನು ಉಲ್ಲಂಘನೆ ಮಾಡ್ದಂಗೆ ಆಗೋದಿಲ್ಲ. ಅಷ್ಟು ಎಂ ಎಲ್ ಎಗಳು ಯಾವ ಒಬ್ಬ ಮುಖಂಡನ ಹತ್ರ ಇರ್ತಾರೆ ಅನ್ನೋದು ದೊಡ್ಡ ಯಕ್ಷ ಪ್ರಶ್ನೆಯಾಗಿದೆ. ಜೊತೆಗೆ ಹೋದಂತ ತೊಂಬತ್ತೈದರಿಂದ ನೂರು ಎಂ ಎಲ್ ಎಗಳಿಗೆ ಯಾವ್ಯಾವ ಪೊಸಿಷನ್ ಸಿಗ್ಬೋದು? ಇರೋದೇ ಮೂವತ್ತೆರಡು ಮೂವತ್ತ್ಮೂರು minister seat, including C M ಮೂವತ್ನಾಲ್ಕು ಆಗುತ್ತೆ. ಹಾಗಾಗಿ ನೀವು ತೊಂಬತ್ತೈದರಿಂದ ನೂರು ಎಂ ಎಲ್ ಎಗಳನ್ನ ಆ ಕಡೆ ಕರ್ಕೊಂಡು ಹೋಗ್ಕೊಂಡು ಸರ್ಕಾರ ರಚನೆ ಮಾಡಿದ್ರೆ ನಿಮ್ಗೆ ಅದರಿಂದ ಏನು ಲಾಭ ಆಗತ್ತೆ? ಈ ಎಲ್ಲವನ್ನು ನೋಡಿದ್ರೆ ಮೊನ್ನೆ ಅಂದ್ರೆ ನಿನ್ನೆ ನೈಟ್ ನಡೆದಂತ ಔತಣಕೂಟ ಇದೆಯಲ್ಲ, ಅದು ಚನ್ನಗಿರಿ ಎಂ ಎಲ್ ಎ ಶಿವಗಂಗಾ ಅವರು ಮಾಡಿದ, ಬಸವರಾಜ್ ಶಿವಗಂಗಾ ಅವರು ಮಾಡಿದ ಔತಣಕೂಟದ ಆ ಸಂಕ್ಷಿಪ್ತ ಸಾರಾಂಶವನ್ನು ನೋಡ್ತಾ ಇದ್ರೆ ಅದು ಕೇವಲ ಕೇವಲ ಅದು ಸ್ನೇಹಕೂಟವಾಗಿತ್ತೇ ಹೊರತು ಯಾವುದೇ ರೆಬಲ್ಗಳಿಗೆ ಮನ್ನಣೆ ಹಾಕುವಂತ, ಯಾವುದೇ ಒಂದು ಬಿಕ್ಕಟ್ಟಿಗೆ ಮುನ್ನಡೆ ಬರುವಂತ ಯಾವುದೇ ಔತಣಕೂಟ ಆಗಿರಲಿಲ್ಲ. ಇದಾಗುತ್ತೆ ಇವತ್ತಿನ ವಿಶೇಷ. ನೋಡ್ತಾ ಇರಿ centre point Kannada YouTube channel.